ಆಯ್ತಾ, ಇದೊಂದು ಸಲ ಮತ್ತೆ ಏನು ತಾತು ಮತ್ತೆ ಮುಂದಕಾರ ಏನೈತಿ ಅಯ್ಯೋ.
ಈಗ ಅದೈತು, ಅದು ಐತಿಲ್ಲ ಈಗ ಅದ ಅದು ಲೇಟಾಗಿ ಹುಟ್ಟೈತಿಲ್ಲ ಅದು.
ಹ್ಞೂ ಹ್ಞೂ ಹಾಂ ಸಾಣು
ಅದು ಹಾಂ ಅದು ಕಡಿಮೆ ಹುಟ್ಟತೈತೆ. ಅದು ರಗಡ್ ಹೈಟ್ ಸೇಮ್ ಕಾಣ್ತೈತೆ, ಮಾಲ್ ಹುಟ್ಟಂಗಿಲ್ಲ, ಮಾಲ್ ಕಡಿಮೆ ಹುಟ್ಟತೈತೆ.
ಎಷ್ಟು ದಿವಸ ಆತ್ರಿ ಇದಕ್ಕೆ ಸಾಕೋರ?
ಎದಕ್ಕೆ ರೀ?
ದಿನಗಳು ಎಷ್ಟು ಅದಾವ ನಿಮ್ಮ ಲೆಕ್ಕಲೆ?
ಹಚ್ಚಿರಿ ಅದನ್ನ ಕುಡ್ಸೈತೈತ್ರಿ, ಎರಡು ಒಂದದನ ರೀ.
ಹ್ಞೂ
ಅದು ಅದನ್ನ
ತಾರೀಕು ರೀ?
ಇನ್ನು ಇನ್ನು ಹತ್ತು ದಿವಸ ಆದ್ರೆ
ಹಚ್ಕೊಂಬಂದೆವು, ಇದನ್ನ ಬಂದು ಬಂದು ಹಚ್ಚಿದ್ವಿ ಬೈದ್ ಮೇಲೆ
ಹ್ಞೂ
ಮೂರು ತಿಂಗಳು ಆಕೈತಿ ನೋಡ್ರಿ. ಇನ್ನು ಹತ್ತು ದಿವಸ ಆಗ್ಬೇಕು.
ಹತ್ತು ದಿವಸ.
ಹ್ಞೂ
ಇದು ಒಂದು ಎಕರೆ ಐತೆ ಪ್ಲಾಟ್ ರೀ.
ಗಚ್ಚಿ ಒಂದು ಎಕರೆ ಐತ್ರಿ.
ಒಂದು ಎಕರೆ ಅದು ಸಾಕೋರನು ಎರಡು ಎಕರೆ.
ಹಾಂ,
ಇಲ್ಲ ರೀ,
ಒಂದು ಎಕರೆ ಮೂವತ್ತು ಗುಂಟೆ ನಿಮ್ಮದು ರೀ.
ಎಕರೆ ಮೂವತ್ತು ಎಕರೆ ಮೂವತ್ತು.
ಒಂದು ಎಕರೆ ಮೂವತ್ತು ಗುಂಟೆ.
ಅದು ಇದು ಎರಡು ಅರ್ಗಿನಾರಲ್ಲ.
ಹಾಂ, ಎರಡು ಅವ್ರು ಮೈದಿನ ಮಟ್ಟ ಅದನ್ನ ಹಚ್ಕೊಂಡ್ರಿ, ಮೈದ್ ಮೇಲೆ ಬಂದು ಇದನ್ನ ಇದು ಇದು ಹಚ್ಚಿದ್ವಿ.
ಹ್ಞೂ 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 ಒಂದೇ ದಿನ ಹಚ್ಚಿರಿ.
ಒಂದದನ್ನ ಹಚ್ಚೈತ್ರಿ ಅದು ಒಂದು ಒಂದೇ ದೋಸ್ತ. ಈಗ ಆಳು ಸ್ವಲ್ಪ ಜಾಸ್ತಿ ಬಂದ್ರೆ ಬಂದ್ಕೊಂಡು ಸ್ವಲ್ಪ ಹೆಚ್ಚಿನ ಕಡೆ ಬಂದು
ಮೆಣಸಿನ್ಕಾಯಿ ಗಿಡ ರೇಟ್ ಮೆಣಸಿನ್ಕಾಯಿ ಆಗೈತೆ ರೀ.
ನೀವು
ಮೆಣಸಿನ್ಕಾಯಿ ಗಿಡ ರೀ.
ಅವನು ಸ್ವಲ್ಪ ಮನೆ ಒಂದು ಹಚ್ಚಿ ದೂರ ದೂರ ಒಂದು ಹಚ್ಚಿದ್ರಿ ಅವನು
ಏ ಹಚ್ಚುದ್ರಿ ಮೆಣಸಿನ ಗಿಡ ಹಚ್ಬೇಕು ರೀ. ಹ್ಞೂ ಸೈಡ್ ತೊಗರಿ ಹಾಕಿರೇನು ರೀ?
ಇಲ್ಲ,
ತೊಗರಿ ಇಲ್ರಿ,
ಹ್ಞೂ
ಕಬ್ಬು ಅದಾವ್ರಿ ಸೈಡ್ಗೆ.
ಹ್ಞೂ
ತೊಗರಿ ಹಾಕೋದು ನಾವು ವಯಸ್ಸು ಇಲ್ಲ ಬೈಲಿದ್ರೆ ತೊಗರಿ ಹಾಕಕ್ ಬರುತ್ತೆ.
ಹೌದು ರೀ.
ಮೆಣ್ಸಿನ್ಕಾಯಿ ಹಾಕೋದು ಮತ್ತೆ ತಿನ್ನಾಕ
ಹಾಕಿ ಹಾಕಲ್ಲ ಎಲ್ಲರಿಗೆ ಒಂದು ನಾಲ್ಕು ಕರ್ಕೊಂಡು ಹೋಗಿನಿ
ಯಾರಿಗೆ?
ಎಲ್ಲಾಕ ನೀವು ಹೊಸ ಅರ್ಥ ಹೊಸ
ನಾವು ಬರಂಗಿಲ್ಲ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ.
ಬರಂಗಿಲ್ಲ.
ಅದಕ್ಕೇನು ತೋರಲ್ಲ,
ನೀವು
ಅದಕ್ಕೇನು ತಿನ್ನೋದ್ರಲ್ಲ ಹರ್ಕೊಂಡು.
ಅದ ಹೇಳ್ತಾನ ನಾವು ಸಣ್ಣ ಅವರು
ಒಂದು ಟೈಪ್ ಐತೆ ನೋಡಿ, ಎಲ್ಲೂ ಹಿರಿದು ಕಿರಿದಾಗಿಲ್ಲ ಎಲ್ಲ ಸಾಕು.
ಇಲ್ಲ ಇಲ್ಲ, ಒಂದೇ ಟೈಪ್ ಐತಿ.
ಒಂದೇ ಟೈಪ್ ಐತೆ ಎಲ್ಲ ಕಡೆ.
ಇದಕ್ಕೆ ಗೊಬ್ಬರ ಪಕ್ಕಾ ಬಿದ್ದಿಲ್ಲ ರೀ ಮತ್ತೆ
ಹ್ಞೂ ಗೊಬ್ಬರ ಹಾಕಿಲ್ರಲ್ಲ ಭಾಳ.
ಆಯ್ತು ರೀ, ಗೊಬ್ಬರ ಹಾಕಿದ್ರೆ
ಭಾಳ ಗೊಬ್ಬರ.
ಹ್ಞೂ
ಆದ್ರೇನ ಅಷ್ಟು ಅಷ್ಟು ಪ್ಯೂರ್ ಗೊಬ್ಬರ ಸಿಗಲಿಲ್ಲ ರೀ.
ಹಾಂ
ಸುಮ್ಮನೆ ಕೆರಳ ಹಾಕಿಬಿಟ್ಟು ಏನ ಸಣಪ ಸಣಪ ಹಾಕಿದ್ವಿ.
ಹ್ಞೂ
ಈ ಕಡೆಯಿಂದ ಎಲ್ಲಿ ಸಣ್ಣ ಬಿತ್ತು ನನಗೆ?
ಇಲ್ಲಿಂದ ಇದಲ್ಲ, ಇಲ್ಲಿಂದ ಇಲ್ಲಿಂದ ಇದು ಸಣ್ಣ ಬಿಡಿ ಸಣ್ಣ.
ಈ ಕಡೆಯಿಂದ ಹತ್ತು ಸಣ್ಣ ಬಿತ್ತು. ಹಾಂ, ಮತ್ತು ಈ ಕಡೆ ಎಲ್ಲಿ ಸಣ್ಣ ಬಿತ್ತು?
ಹ್ಞೂ.